ನಮಸ್ತೆ ಕರ್ನಾಟಕ. ನಾವೆಲ್ಲ ಈಗ Dasara ಸಂಭ್ರಮದಲ್ಲಿದ್ದೀವಿ. ಅದರಲ್ಲೂ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ Mysore Dasara ಅಂದ್ರೇ ಅದು ವಿಶ್ವದಲ್ಲೇ ಪ್ರತೀತಿ. ಈ ಮೈಸೂರಲ್ಲಿ ದಸರಾವನ್ನು ನಾವು ಎಷ್ಟು ಸೆಲೆಬ್ರೇಟ್ ಮಾಡ್ತೀವಿ, ಅದರ ಜೊತೆ ಈ ಗೊಂಬೆಗಳನ್ನು ಇಟ್ಟು ಒಂದು ದಸರಾವನ್ನು ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಅದು ಕೂಡ ಆ, ವಿಶೇಷ. ಸೊ ಹಾಗಾಗಿ ಈ ಗೊಂಬೆಗಳ ಜೊತೆ ದಸರಾವನ್ನು ಸೆಲೆಬ್ರೇಟ್ ಯಾಕೆ ಮಾಡ್ತಾರೆ, ಅದರ ಪ್ರತೀತಿ ಏನು, ಮತ್ತು ಈ ವಿಶೇಷವಾಗಿ ಇಲ್ಲಿರುವಂಥ ಒಂದು ಗೊಂಬೆಗಳನ್ನು ನೋಡಿದಾಗ ಆ ದಸರಕ್ಕೂ ಆ ಗೊಂಬೆಗಳಿಗೆ ಏನು ಕನೆಕ್ಷನ್ ಇದೆ, ಸೊ ಅದರ ಬಗ್ಗೆ ಒಂದು ಮಾಹಿತಿಯನ್ನು ನಮ್ಮ ಕರ್ನಾಟಕ ಜನತೆ ಕೊಡೋಣ. ಸೊ ಮೈಸೂರಿನಲ್ಲಿರುವಂಥ ಈ ಗೊಂಬೆಗಳ ಜೊತೆಗಿನ Dasara ಎಲ್ರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಗೊಂಬೆಗಳ ಆ, ಈ ಒಂದು ಸೆಟ್ಟಿಂಗ್ಸ್ ನೀವು ನೋಡ್ತಾ ಇದ್ದೀರಲ್ವ, ಇದು ತುಂಬ ವಿಶೇಷ ಅಂತ ಅನಿಸ್ತು. ಸೊ ಅದರ ಬಗ್ಗೆ ಈ ಮನೆಯಲ್ಲಿ ಗೊಂಬೆಗಳ ಇಷ್ಟು ಮನೆಯಲ್ಲಿಟ್ಟಂಥ ಆ, ಮನೆಯವರು ಆ ಗೊಂಬೆಗಳ ದಸರಾದ ಬಗ್ಗೆ ಏನು ಹೇಳ್ತಾರೆ, ಬನ್ನಿ ಅವ್ರ ಜೊತೆನೇ ಮಾತಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಸೊ ನಿಮ್ಮ ಹೆಸರು? ನೀವು ಎಷ್ಟು ವರ್ಷದಿಂದ ಸೆಲೆಬ್ರೇಟ್ ಮಾಡ್ತಾಯಿದ್ರಿ ಈ ಥರ?
ಕಮಲಾಕ್ಷಿ ಅಂತ. ಹದಿನೇಳು ವರ್ಷದಿಂದ.
ಸೊ ಇದ್ರ ಆಮ್, ಏ- ಏನು ಪ್ರತೀತಿ ಮ್ಯಾಮ್, ಯಾಕೆ ಈ ಗೊಂಬೆಗಳನ್ನ ಇಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಮೇಯ್ನು ಚಾಮುಂಡೇಶ್ವರಿದು.
ಈ ಆ, ಇದೊಂದು ಆ, ದರ್ಬಾರ್ ಎಲ್ಲ ಇದೆ ಚಾಮುಂಡೇಶ್ವರಿ.
ಮಹಾರಾಜರು ಇದನ್ನು ಮೊದಲಿಂದನೂ ನಡ್ಸ್ಕೊಂಡು ಬಂದಿದ್ದು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅವ್ರು ಮಾಡಿದ್ರು ಅಂತ.
ಓಕೆ. ಓಕೆ.
ಮೊದಲು ಚಾಮುಂಡೇಶ್ವರಿ ಫಸ್ಟು.
ಹಾಂ.
ಇದು ಮೇಯ್ನ್ ಇರೋದೇ ನವದುರ್ಗಿಯರದು.
ಹ್ಞೂ.
ಒಂದೊಂದು ದಿನ ಒಂದೊಂದು ದೇವ್ರದ್ದು ಅವತಾರದ್ದು.
ಹ್ಞೂ.
ಒಂಬತ್ತು ದಿನ ಒಂಬತ್ತು ದೇವಿಯರ ಅವತಾರ ಅದು.
ಹಾಂ.
ಇಲ್ಲಿ ಚಾಮುಂಡೇಶ್ವರಿ, ಸರಸ್ವತಿ ಕಳಶ ಯಾವಾಗಲೂ ದಿನ ಇಡ್ತೀವಿ ದೇವರ ಹೆಸರು ಹೇಳಿ. ಅದು ಪ್ರತಿದಿನ ಬೆಳಗ್ಗೆ ರಾತ್ರಿ ಎರಡೊತ್ತು ಪೂಜೆ ಮಾಡಿ, ಮಂಗಳಾರತಿ ಮಾಡಿ, ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ. ಇಲ್ಲಿ ಇಲ್ಲಿ ದಶಾವತಾರದಿಂದ ಸ್ಟಾರ್ಟ್ ಮಾಡಿದ್ದೀವಿ, ದಶಾವತಾರ. ಆಮೇಲೆ ಇಲ್ಲಿ ದಶಾವತಾರದಿಂದ ಇಲ್ಲಿ ಮಹಾ ರಾಮಾಯಣದ್ದು ರಾವಣ ದರ್ಬಾರು, ಕುಂಭಕರ್ಣಂದು ವಧೆ, ಆಮೇಲೆ ರಾವಣನ ಸಂಹಾರ ಮಾಡಿದ್ಮೇಲೆ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಬರ್ತಾ ಇರೋದು, ಆಮೇಲೆ ಭಜನೆ ಮಾಡ್ತಿರೋದು ದೇವಸ್ಥಾನದಲ್ಲಿ, ಇದು ತಗೊಂಡಿದ್ದೀವಿ. ಆಮೇಲೆ ಇಲ್ಲಿ ಫುಲ್ಲು ಈ ರೋಲು ಕೃಷ್ಣಂದು, ಕೃಷ್ಣನ ಜನನ ಅಲ್ಲಿಂದ ಹೋಳಿ ಹಬ್ಬದವರೆಗೂ ಇಟ್ಟಿದ್ದೀವಿ. ಆಮೇಲೆ ಇದು ಕಾಡುವಂಶದ್ದು, ಇದು ಮಹಾಭಾರತದ್ದು, ಭೀಷ್ಮ ಶರಶಯ್ಯ, ದ್ರೌಪದಿ ವಸ್ತ್ರಾಹರಣ, ಬಕಾಸುರ. ಆಮೇಲೆ ಇದು ಹಳ್ಳಿ ಕಾನ್ಸೆಪ್ಟು, ಹಳ್ಳಿನಲ್ಲಿ ಹೇಗೆ ಇತ್ತು ಜೀವನ ಅದೆಲ್ಲ ಹಾಗೆ ಇಟ್ಟು ಜೋಡಿಸ್ಕೊಂಡು ಬಂದಿದ್ದೀವಿ. ಸಂತೆ, ಹಳ್ಳಿನಲ್ಲಿ ಏನೇನು ಮಾರ್ತಿದ್ರು, ಏನೇನಿತ್ತು, ಕರಡಿ ಕುಣಿತ, ಹಾವು ಹಾವು ಅಡ್ಗಂದು ಅದು ಎಲ್ಲ ಮಾಡಿದ್ದೀವಿ, ಗಿಣಿ ಶಾಸ್ತ್ರದ್ದು. ಇದು ಹಿಂದಿನ ಕಾಲದಲ್ಲಿ ಕಿಚನ್ನು ಅಂದರೆ ಅಡುಗೆ ಮಾಡ್ತಿದ್ದವರು ಹೇಗೆ ನಡ್ಸ್ಕೊಂಡು ಹೋಗ್ತಿದ್ರು ಅನ್ನೋದನ್ನು ಹಾಗೆ ಇಟ್ಟಿದ್ದೀವಿ. ಇದು ಹಿತ್ತಾಳೆ ಪಾತ್ರೆಗಳೆಲ್ಲ ಹಿಂದೆ ಉಪಯೋಗಿಸ್ತಾ ಇದ್ದಿದ್ದು, ಅದನ್ನು ಹಾಗೆ ಇಟ್ಟಿದ್ದೀನಿ. ಸೌದೆ ಒಲೆ ಅದು ಹಾಗೆ ತೋರಿಸಿದ್ದೀವಿ. ಇದು ತರಕಾರಿ ಕಟ್ ಮಾಡ್ತಿರೋದು, ಅಡುಗೆ ಮಾಡ್ತಾ ಇರೋದು, ಏನು ಮಾಡ್ತಿದ್ದಾರೆ ಅಂತ ಇಲ್ಲಿ ರುಬ್ಬುತ್ತಾ ಇರೋದು. ಆಮೇಲೆ ಅಳಿಗುಣಿ ಮನೆ ಆಡ್ತಿರೋದು, ಹಳ್ಳಿನಲ್ಲಿ ಮೊದಲು ಆಡ್ತಿದ್ರಲ್ಲ ಅದು. ಆಮೇಲೆ ತುಳಸಿದು, ಆಮೇಲೆ ಬಾವಿ, ಹಾಗೆ ಆಮೇಲೆ ಹೊಲಿಯುವ ಯಂತ್ರ, ಅಲ್ಲಿ ತಿಂಡಿ ತಿನಿಸುಗಳದ್ದು ಅದೆಲ್ಲ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಬಂದು ಮದುವೆದು, ಇದು ಉಪನಯನ, ಹುಡುಗಿ ನೋಡೋ ಶಾಸ್ತ್ರ, ಎರಡು ಥರದ್ದು ಮದುವೆ ಇಟ್ಟಿದೆ. ಆಮೇಲೆ ಅಲ್ಲಿ ಉತ್ಸವ, ಪ್ರೊಸೆಷನ್ನು ಮದುವೆದು, ಆಮೇಲೆ ಸೀಮಂತ, ಆಮೇಲೆ ಅಲ್ಲಿ ನಾಮಕರಣ, ಆಮೇಲೆ ಅಲ್ಲಿ ಷಷ್ಠಿ ಪೂರ್ತಿ, ಆಮೇಲೆ ಊಟ. ಅಲ್ಲಿ ತರಕಾರಿ ಮಾರ್ತಾ ಇರೋದು ಹೇಗೆ ಎತ್ತಿನ ಗಾಡಿನಲ್ಲಿ ಮೂಟೆಗಳು ಹಾಕ್ಕೊಂಡು ತಳ್ಳಗಾಡಿನಲ್ಲಿ ತರಕಾರಿ, ತಾತ ಅಜ್ಜಿ ತರಕಾರಿ ಮಾರ್ತಿರೋದು ಇಷ್ಟು ಆಯಿತು. ಇದು ಮೇಯ್ನ್ ಇರೋದು ಪಟ್ಟದ ರಾಜಾರಾಣಿ.
ಆ ಕಡೆ ಈ ಕಡೆ ಇರೋದು ರಾಜನರ್ತಕಿಯರು, ಆಮೇಲೆ ಸೇವಕರಿದ್ದಾರೆ ಅಲ್ಲಿ. ಹ್ಞೂ ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ದೇಸಿ ಆಟಗಳು, ಜಾರಬಂಡೆ, ಕಣ್ಣ ಮುಚ್ಚಾಲೆ, ಇದು ಗೋಲಿ, ಗೋಲಿ ಆಡ್ತಿರೋದು, ಇದು ಲಗೋರಿ, ಆಮೇಲೆ ಕೆಳಗಡೆ ಬಂದು ಕೇರಮ್ಮು, ಆಮೇಲೆ ಒಬ್ಬರು ಬೆನ್ನ ಮೇಲೆ ಒಬ್ಬರು ನೆಗಿತಾರಲ್ಲ ಅದು, ಆಮೇಲೆ ಇದು ಬಂಡಿ ಓಡಿಸೋದು. ಇಷ್ಟು ದೇಸಿ ಆಟ. ಇದು ರಾಜದರ್ಬಾರು. ರಾಜ ಸಿಂಹಾಸನದಲ್ಲಿ ಕೂತಾಗ ಹೇಗಿರುತ್ತೆ ಅಲ್ಲಿ ಸಿಚುಯೇಷನ್ ಅಂತ ರಾಜನರ್ತಕಿಯರಿದ್ದಾರೆ, ಹಾಡು ಹೇಳೋರಿದ್ದಾರೆ, ಆಮೇಲೆ ಎಲ್ಲರೂ ನೃತ್ಯ ಮಾಡ್ತಿರೋರು, ಸೇವಕರಿದ್ದಾರೆ. ಆಮೇಲೆ ಮಹಾರಾಜರು ಆಯುಧ ಪೂಜೆ ಹೇಗೆ ಮಾಡ್ತಿದ್ರು ಅನ್ನೋದನ್ನು ತೋರಿಸಿದೆ. ಆಯುಧ ಪೂಜೆ ಇದಕ್ಕೆಲ್ಲ. ಇದು ಕುಸ್ತಿ, ರಾಜರ ಆಸ್ಥಾನದಲ್ಲಿ ನಡೀತಿತ್ತು ಕುಸ್ತಿ, ಅದನ್ನು ತೋರಿಸಿದ್ದೀವಿ. ಬಾರಿ ಜಂ ಮೈಸೂರಲ್ಲಿ ನಡೆಯೋ ಜಂಬೂ ಸವಾರಿನಲ್ಲಿ ಹೇಗೆ ಹೇಗಿರುತ್ತೆ, ಎಷ್ಟೆಷ್ಟಿದೆಯೋ ಅಷ್ಟೆಲ್ಲನೂ ಇಟ್ಟಿದ್ದೀವಿ ಇಲ್ಲಿ. ಅರಮನೆ, ಅಂಬಾರಿ, ಆಮೇಲೆ ವಾದ್ಯಗಳು, ಆಮೇಲೆ ಸೋಮನ ಕುಣಿತ, ಅದೆಲ್ಲ ಎಲ್ಲ ಏನೇನು ಜಂಬೂ ಸವಾರಿನಲ್ಲಿ ಬರುತ್ತೋ ಅದೆಲ್ಲ ಇಟ್ಟಿದ್ದೀವಿ. ಇಲ್ಲಿ ಕೋಲಾಟ, ಇದು ಕೆ ಆರ್ ಸರ್ಕಲ್ಲು, ಅಲ್ಲೂ ಇಟ್ಟಿದ್ದೀವಿ. ಆನೆಗಳು, ಸೈನಿಕರು ಡ್ಯಾನ್ಸ್ ಮಾಡ್ತಿರೋದು, ಒಂಟೆ, ಆನೆ, ಇದು ಅರಮನೆ ಸಂಗೀತದ್ದು ಎಲ್ಲ ಇಟ್ಟಿದ್ದೀವಿ. ಇದು ಅಲ್ಲಿ ಬಲೂನ್ ಮಾರ್ತಿರ್ತಾರಲ್ಲ ಅದು. ಮಧ್ಯ ಮಧ್ಯದಲ್ಲಿ ಮಾರೋರ್ನೆಲ್ಲ ಇಟ್ಟಿದ್ದೀವಿ. ಒಬ್ಬರು ಮೊಸರು ಗಡಿಗೆ ಅಲ್ಲಿ ಮಾಡ್ತಿರೋರು ಎಲ್ಲನೂ ಮಧ್ಯದಲ್ಲಿ ಇಟ್ಟಿದ್ದೀವಿ. ಅದು ವಿದೇಶಿಯರು ಬಂದು ನೋಡ್ತಾ ಇರೋ ಥರ ಆ ಬೊಂಬೆ.
ಓಕೆ, ತುಂಬ ಖುಷಿ ಆಯಿತು. ಇದು ನನಗೆ ಒಂದು ಹೊಸ ವಿಚಾರ ಇದು. ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಥರ ಗೊಂಬೆಗಳನ್ನಿಟ್ಟು ಸೆಲೆಬ್ರೇಟ್ ಮಾಡ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಒಂದು ಸರ್ಪ್ರೈಸ್ ವಿಡಿಯೋ ಥರ ಇದಾಯಿತು ನನಗೆ. ಮ್ಯಾಮ್, ಇಷ್ಟೆಲ್ಲ ಗೊಂಬೆಗಳನ್ನ ನೀವು ಎಲ್ಲಿಂದ ಕಲೆಕ್ಟ್ ಮಾಡ್ತೀರಾ? ಅಂದರೆ ಒಂದೊಂದು ಕಾನ್ಸೆಪ್ಟ್ ಎಷ್ಟು ವರ್ಷದ ಶ್ರಮ ಇದೆ ಇದರ ಹಿಂದೆ ಅಂತ?
ನಮ್ಮ ಇದೆ ಸರ್, ತುಂಬ ಇದೆ.
ಹಾಂ,
ನಮ್ಮ ತಾತ ಮುತ್ತಾತರು ಅರಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ
ಅಂದರೆ ವಜ್ರ ಪರೀಕ್ಷೆ ಮಾಡೋರಾಗಿದ್ದರು ನಮ್ಮ ಮುತ್ತಾತ.
ಓಕೆ ಓಕೆ ಹಾಂ
ಆ ಕಾಲದಿಂದನೂ ಇಟ್ಕೊಂಬರ್ತಾಯಿದ್ರು.
ಹಾಂ
ಆ ಕಾಲದ ಗೊಂಬೆಗಳೇ ಅವೆಲ್ಲವೇ.
ಓಕೆ.
ಕೆಲವೆಲ್ಲ ಪೇಂಟ್ ಮಾಡಿಸಿ ಹೋಗಿರೋದಕ್ಕೆಲ್ಲ ರೆಡಿ ಮಾಡಿಸಿ ಆಗಿಂದ ಇಡ್ತಾಯಿದ್ರು. ಸ್ವಲ್ಪ ಗ್ಯಾಪ್ ಆಗಿತ್ತು. ಆಮೇಲೆ ನಮ್ಮ ಇದೆ ಆಯಿತು ಏಯ್ಟಿ ಇಯರ್ಸ್.
ಎಷ್ಟು ವರ್ಷದ ಹಿಂದಿನ ಗೊಂಬೆಗಳಿದೆ ಅಂತ ಇರ್ಬೋದು?
ಹಾಂ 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 ಹ್ಞೂ ಹಾಂ ಇದೆ.
ಅಷ್ಟು ವರ್ಷದ ಹಳೆ ಗೊಂಬೆ ಅದು ಇದರಲ್ಲಿದೆ. ಮತ್ತೆ ನೀವು ಆ್ಯಡ್ ಮಾಡ್ತಾ ಹೋಗ್ತೀರಾ?
ಹಾಂ, ಮತ್ತೆ ಆ್ಯಡ್ ಮಾಡಿಕೊಂಡು ಸೇರಿಸ್ಕೊಂಡು ಸೇರಿಸ್ಕೊಂಡು ನಾನು ಬಂದೆ.
ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ ನಾರ್ಮಲಾಗಿ?
ನಾ ಹೋಗಿ ಎಲ್ಲ ಕಡೆನೂ ನೋಡ್ತೀನಿ ಸರ್, ನನಗೆ ಇಂಥ ಕಡೆ ಅಂತೇನಿಲ್ಲ.
ಹಾಂ, ಅದಕ್ಕೆ ಸೂಟೇಬಲ್ ಆಗೋದನ್ನು ಕಲೆಕ್ಟ್.
ಹಾಂ, ಅದು ಸೂಟಬಲು ಇದಕ್ಕೆ ಆಗುತ್ತೆ ಅನ್ನೋದಾದರೆ ಎಲ್ಲ ಕಡೆಯಿಂದನೂ ನಾನು ಪಿಕ್ ಮಾಡ್ತೀನಿ.
ಓಕೆ ಓಕೆ.
ಮೈಸೂರಲ್ಲೂ ಬೊಂಬೆ ಮನೆ ಇದೆ, ನಾ ಬೇರೆ ಬೇರೆ ಊರು ಟ್ರಿಪ್ಪು ಎಲ್ಲ ಹೋದಾಗ ನಂದು ಅದು.
ನೀವು ಇದಕ್ಕಂತಲೇ ಪ್ಲೇಸ್ಗೆ ಹೋಗೋದು ಹೋದದ್ದೇನಾದ್ರು?
ಹೌದು, ಇಲ್ಲ ಹೋದಾಗ ನಾನು ನೋಡ್ತೀನಿ. ಅದೇ ಒಂದು ಹಾಬಿ ನಂದು ಫಸ್ಟು.
ನಮ್ಮದು ಚನ್ನಪಟ್ಟಣದ ಗೊಂಬೆಗಳಿದೆಯಾ?
ಖಂಡಿತ ಇದೆ ಸರ್, ಇದೆಲ್ಲ ಚನ್ನಪಟ್ಟಣದ ಗೊಂಬೆಗಳೇ ಬರ್ತಾರಲ್ಲ, ಖಂಡಿತ ಬರ್ತಾರೆ.
ಓಕೆ ಓಕೆ. ಜನ ಎಲ್ಲ ಬರ್ತಾ ಇರ್ತಾರೆ. ಅಂದರೆ ಈಗ ನೀವು ಗೊಂಬೆ ಇಡ್ತೀರಂತಲೇ ಅದನ್ನು ಹುಡ್ಕೊ ಪ್ರತಿ ವರ್ಷ?
ಹೌದು, ಬರ್ತಾರೆ. ಹ್ಞೂ ಹ್ಞೂ ಪ್ರತಿ ವರ್ಷ ಗೊತ್ತು ಅವರಿಗೆ ಏನು ಹೊಸದಿಟ್ಟಿದ್ದಾರೆ, ಕ್ಯೂರಿಯಾಸಿಟಿಯಿಂದ ಬರ್ತಾರೆ ಜನ.
ಓಕೆ. ಹಾಂ, ಈ ವರ್ಷ ಏನು ಹೊಸದಿಟ್ಟಿದ್ದೀರಿ?
ಇದು ಆಯುಧ ಪೂಜೆ ಒಂದು, ಈ ಇದು ಕಣ್ಣ ಮುಚ್ಚಾಲೆ ಒಂದು, ಆಮೇಲೆ ಇಲ್ಲೂ ಇದು ತಮಿಳ್ನಾಡಿಂದ ತಂದಿದ್ದದು, ಆಮೇಲೆ ಬಿಂದಿಗೆ ಇಟ್ಕೊಂಡಿದಾರಲ್ಲ ಅದು, ಇದು ಎಲ್ಲ ಹೊಸ್ತು ಸರ್.
ಹಾಂ ಹಾಂ ಓಕೆ ಓಕೆ. ಹಾಂ,
ಆ್ಯಡ್ ಆಗ್ತಾ ಇರುತ್ತೆ ಪ್ರತಿ ವರ್ಷ.
ಓಕೆ. ತುಂಬ ಖುಷಿ ಆಯ್ತು ಮ್ಯಾಮ್. ನಿಮ್ಮ ಗೊಂಬೆಗಳು ಇನ್ನಷ್ಟು ಇದಕ್ಕೆ ಆ್ಯಡ್ ಆಗಲಿ. ಅದರ ಜೊತೆ Dasara ದ ಈ ವಿಶೇಷ ದಿನಗಳನ್ನು ನಿಮ್ಗೆ ಖುಷಿ ಕೂಡ ಆ್ಯಡ್ ಆಗಲಿ, ಇನ್ನಷ್ಟು ಈ ಸಂಪ್ರದಾಯ ಏನಿದೆ ಇದು ಮುಂದುವರಿತಾ ಹೋಗಲಿ ಮ್ಯಾಮ್.
ಖಂಡಿತ. ನಮ್ಗೆ ಐದು ದಿನ ಆಗೇ ಹೋಯ್ತಾ ಅಂತ ಈಗ ಅನ್ನಿಸ್ತಾ ಇದೆ.
ಹೌದು. ಹಾಂ, ಎಷ್ಟು ದಿವಸ ಇರ್ತೀರಿ ಇದನ್ನು?
ನಾವು ಇಟ್ ಜಂಬೂ ಸವಾರಿ ಆಗೋವರೆಗೂ ಇರುತ್ತೆ ಸರ್.
ಓಕೆ.
ಆಮೇಲೆ ಕೆಲವರು ಫೋನ್ ಮಾಡ್ತಾರೆ ಬರ್ತೀವಿ ನೋಡೋಕ್ಕೆ ಅಂತ. ಮೇಲೂ ಒಂದು ಎರಡು ಮೂರು ದಿನ.
ಅಂದರೆ ಇದನ್ನು ಈಗ ನೀವು ಎಂಡ್ ಮಾಡೋದಕ್ಕೆ ಏನಾದರೂ ಪ್ರೊಸೀಜರ್ ಅಂತ ಏನಾದರೂ ಪ್ರಿಪೇರ್?
ಹೌದು, ವಿಜಯದಶಮಿ ದಿನ ಅಲ್ಲಿ ಅರಮನೆಯಲ್ಲಿ ಪೂಜೆ, ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ಹೊರಡಿಸ್ತಾರಲ್ಲ, ಹೊರಡಿಸೋ ಟೈಮಲ್ಲಿ ನಮ್ಗೆ ಗೊತ್ತಾಗುತ್ತೆ ಗುಂಡು ಹೊರಡಿ ಹೊಡಿತಾರೆ.
ಹ್ಞೂ. ಹಾಂ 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 ಹಾಂ
ಅದ್ರ ಸೌಂಡ್ ಕೇಳಿದ ತಕ್ಷಣ ಇಲ್ಲಿ ಮಂಗಳಾರತಿ ಮಾಡಿ ಒಂದು ಯಾವ್ದಾದ್ರು ಒಂದು ಗೊಂಬೆನ ಮಲಗಿಸ್ಬಿಡ್ತೀವಿ, ಅಂದರೆ ಸಡ್ಲಿಸ್ದಂಗೆ ಅದು.
ಹಾಂ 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 ಅಲ್ಲಿಗೆ ಅದು. ಹ್ಞೂ, ಮತ್ತೆ ತೆಗಿಬೋದು.
ಆಮೇಲೆ ಯಾವಾಗ ಬೇಕಾದ್ರೂ ತೆಗಿಬೋದು.
ಓಕೆ, ಅದು ಒಂದು ಸಂಪ್ರದಾಯ ಇದೆ.
ಹಾಂ, ಅದೊಂದು ಸಂಪ್ರದಾಯ.
ಓಕೆ, ಒಟ್ಟಾರೆಯಾಗಿ ಈ ಗೊಂಬೆಯ ಒಂದು Dasara ದ ಸಂಭ್ರಮದ ಜೊತೆ ನಿಮ್ಮ ಮನಸ್ಸಿಗೂ ಮನೆಯವರಿಗೂ ಮತ್ತು ಬರುವವರಿಗೂ ಕೂಡ ಸಂಭ್ರಮ ಇದೆ.
ಖಂಡಿತ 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 ಸರ್,
ಸೊ ಅದನ್ನು ಮುಂದುವರಿಸಿ, ಯಾಕಂತೇಳಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಅದು ಎಲ್ಲದರಲ್ಲೂ ಇದೆ.
ಹೌದು,
ಅದು ಅದರ ಜೊತೆ ಈ ಗೊಂಬೆಗಳಿಗೂ ಒಂದು ಜೀವ ಕೊಡ್ತೀರಿ.
ಖಂಡಿತ.
ಬಹುಶಃ ನಾವು ಜಂಬೂ ಸವಾರಿಯನ್ನು ಲೈವ್ ಆಗಿ ಟಿ ವಿಯಲ್ಲಿ ನೋಡಿದ್ದೀವಿ, ಇಲ್ಲಿ ಹೋಗಿ ನೋಡೋದಕ್ಕೆ ಬಹುಶಃ ಅದು ತುಂಬ ಕಷ್ಟ, ಅಂದಷ್ಟು ಜನ ಇದ್ದಾರೆ. ಬಟ್ ಇಲ್ಲಿ ನೋಡಿದಾಗ ಅನಿಸುತ್ತೆ ನನಗೆ, ನಾನೇ ಲೈವ್ ಜಂಬೂ ಸವಾರಿ ನೋಡಿದೆ ಅಂತ ನಂಗೆ ಖುಷಿ ಆಯ್ತು ma'am. Thank you so much.
ಅದು ಬಲೂನು ಗಿಲೂನ್ದೆಲ್ಲ ಅಲ್ಲಿ ಜಂಬೂ ಸವಾರಿನಲ್ಲೇ ಇರುತ್ತೆ ಅವೆಲ್ಲ.
ಹಾಂ,
ಅದಕ್ಕೆ ಏನೇನು ಕಾನ್ಸೆಪ್ಟ್ ಆದಷ್ಟು ಇರುತ್ತೋ ಅದನ್ನೆಲ್ಲ ತೊಗೊಂಡು ಆ್ಯಡ್ ಮಾಡ್ತೀನಿ, ಸೇರಿಸ್ತೀನಿ.
okay, thank you so much. ನೀವು ಇಷ್ಟು ಶ್ರಮ ಪಟ್ಟಿದ್ದೀರಾ, ನಿಮ್ಮ ಈ ಪ್ರಯತ್ನಕ್ಕೆ ನನ್ನೊಂದು ದೊಡ್ಡ ಸೆಲ್ಯೂಟ್.
ಖಂಡಿತ ಸರ್, ಬಂದು ನೋಡಿ ಖುಷಿ ಪಟ್ರಲ್ಲ, ಅದಕ್ಕಿಂತ ಇನ್ನೇನು ಇಲ್ಲ.
ನಿಮ್ಮ ಎಲ್ಲ ಕುಟುಂಬಸ್ಥರಿಗೆ thank you so thank you so much. And of course ನನಗೆ ಇದು ಖುಷಿಯಾಗಿ ನಾನು ವಿಡಿಯೋ ಮಾಡಿರೋದು. ಸೊ ಈ ವಿಡಿಯೋ ನೋಡಿದವರೆಲ್ಲ ನಿಮಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಯಾಕಂತೆಲ್ಲ ಮೈಸೂರಿಗೆ ಬಂದರೆ ಬಹುಶಃ ಪ್ರತಿ ಮನೆ, ಹೆಚ್ಚಿನ ಮನೆಯವರು ಈ ಥರದ ಗೊಂಬೆಗಳ ಜೊತೆ Dasara ವನ್ನು ಸೆಲೆಬ್ರೇಟ್ ಮಾಡ್ತಾರೆ. ಇನ್ ಕೇಸ್ ನೀವು ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡಲ್ಲ, ಮುಂದೊಂದು ದಿನ ಎಲ್ಲಾದರೂ ನೀವು ಮೈಸೂರಿಗೆ ಬಂದಾಗ ಅಗ್ರಹಾರದಲ್ಲಿ ಬಹುಶಃ ಮ್ಯಾಮ್ ನಿಮ್ಮ ಹೆಸರು ಕಮಲಾಕ್ಷಿ ಅಂತ ಒಂದು ಅವರ ಮನೆ ಕೇಳಿ, ಬಹುಶಃ ಇಲ್ಲಿ ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು.
ಕಮಲಾಕ್ಷಿ ಗೊತ್ತಿರುತ್ತೆ, ಅಗ್ರಹಾರಕ್ಕೆ ಬಂದು ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಸೊ ಒಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಇನ್ಫಾರ್ಮೇಷನ್ ಕೂಡ ತುಂಬ ಉತ್ತಮವಾಗಿತ್ತು ma'am. Thank you so much. Thank you thank you thank you.
Thank you sir, thank you, thank you.
Happy Dasara. Thank you thank you thank you.